ಏನು ಮಾತಾಡಬೇಕು ಅಂತ ಗೊತ್ತಿಲ್ಲ, ಇದೇ ಮೊದಲನೇ ಸರಿ ಮಾತಾಡ್ತಾ ಇರೋದು. ನನಗೆ ಅಪ್ಪಾಜಿಯವರು, ಮಾದೇವಣ್ಣವರು, ನನ್ನ ಮೆಂಬರ್ಸ್ ಟೀಮು ಎಲ್ಲ ಸೇರಿ ನನ್ನ ಆಯ್ಕೆ ಮಾಡಿ ಒಂದು ಅಧ್ಯಕ್ಷ ಸ್ಥಾನ ಕುಣಿಸಿದ್ದಾರೆ. ಅವ್ರಿಗೆ ಅಭಿನಂದನೆಗಳು.
ಸಿಟಿ ವಿಧಾನಸಭಾ ಕ್ಷೇತ್ರದಲ್ಲಿ ದೊಡ್ಡಮಾರ್ಗನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ಯುವ ನಾಯಕನಾಗಿರ್ತಕ್ಕಂಥ ಮಹಾದೇವನ ನೇತೃತ್ವದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಅಧಿಕಾರ ಒಬ್ಬರು ಕೂತ್ಕೊಂಡ್ರೆ ಬಿಡೋದು ಕಷ್ಟ, ಆ ರೀತಿ ಮಾಡದೆ ಮಾತು ಕೊಟ್ಟಂತೆ ಪ್ರತಿಯೊಬ್ಬರು ಕೂಡ ನಡ್ಕೊಂಡ್ರು.
ಅವರು ಕ್ಷೇತ್ರ ಅಭಿವೃದ್ಧಿಲಿ ತುಂಬಾ ಹೆಚ್ಚಿನ ಒತ್ತು ಕೊಡ್ತಾರೆ. ಹಾಗಾಗಿ ಅವರು ನಿದ್ದೆ ಮಾಡಲ್ಲ. ನಾವ್ ಎಷ್ಟೋ ದಿವಸ ನೋಡಿರ್ತೀವಿ, ಅಣ್ಣ ನಿಮ್ ಟೈಮ್ಗೆ ನಾವೇ ಬರೋಕ್ಕಾಗ್ತಿಲ್ಲ ಅಂತ ಹೇಳ್ತೀವಿ, ನಮ್ಗೆ ಬೈತಾರೆ ಎಲ್ಲ, ನಾನೇ ಎಷ್ಟು ಬೇಗ ಎದ್ದು ಬರ್ತಿದ್ದೀನಿ, ನೀವೆಲ್ಲಿ ಇನ್ನೂ ಬಂದೇ ಅಲ್ವಲ್ಲ ಅಂತ. ಆ ರೀತಿಯ ಟೈಮಿಂಗ್ಸ್ ನ ಮೇಂಟೈನ್ ಮಾಡ್ತಾರೆ ನಮ್ಮ ಜಿ ಟಿ ದೇವೇಗೌಡರು ಸಾಹೇಬರು.
ನಮ್ಮ ಪಂಚಾಯತಿ ಹಿಂದೆ ಈ ಐದು ವರ್ಷದ ಹಿಂದೆ ಹಣ ಇರೋರು, ಜಾತಿ ಬಲ ಇರೋರು ಇವರೆಲ್ಲ ಅಧ್ಯಕ್ಷರಾಗಿದ್ರು, ಅವ್ರಿಗೆ ಆಗಕ್ಕೆ ಸೀಮಿತ ಆಗಿತ್ತು. ಈಗ ನಾವುಗಳು ಬಂದ ಮೇಲೆ ಈ ಗೌಡರ ಸಹಕಾರದಿಂದ, ಮಹಾದೇವನ ಸಹಾಯದಿಂದ ನಾವೆಲ್ಲ ಸರ್ವ ಸದಸ್ಯರು ಕೂಡ ಸರ್ವ ಸದಸ್ಯರು ಈಗ ಈ ಕಟ್ಟ ಕಡೆಯವ್ರಿಗೂ ಅಧಿಕಾರ ಸಿಗುತ್ತೆ ಅನ್ನೋದೊಂದು ಇಲ್ಲಿಂದ ಸ್ಟಾರ್ಟ್ ಆಗೈತೆ. ಇದಕ್ಕೂ ಅಧಿಕಾರ ಕಟ್ಟ ಕಡೆಯವ್ರಿಗೂ ಹಂಚ್ಕೊ ಹಂಚ್ಕೊಡ್ಬೋದು, ಹಂಚ್ಕೊಡ್ತಾರೆ ಈ ಪಂಚಾಯತಿ ಅನ್ನೋದನ್ನ ಈ ಸಾರಿ ತೋರಿಸ್ಕೊಟ್ಟವ್ರೆ.
ಬುದ್ಧಿವಂತ ಪಿ ಡಿ ಒನು ಇದ್ದಾನೆ, ಇವ್ರ ಜೊತೆ ಸೇರ್ಕೊಂಡು ಅವನು ಉತ್ತಮ ಕೆಲಸ ಮಾಡಿದಾನೆ ರುಕ್ಮಾಂಗದನು ಕೂಡ. ಅದರಿಂದ ನಿಜವಾಗ್ಲೂ ವಿಶೇಷವಾಗಿ ನಾನೊಬ್ಬ ಶಾಸಕನಾಗಿ ನನಗೆ ಅತ್ಯಂತ ಸಂತೋಷ ಆಗಿದೆ. ಅವ್ರನ್ನ ತುಂಬ ಹೃದಯದಿಂದ ಅಭಿನಂದಿಸ್ತೇನೆ. ಮುಂದೆ ಇದೇ ರೀತಿ ಹೋಗಲಿ ಅಂತೇಳಿ ಅವ್ರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೇನೆ.
ನಮಗೆ ದೊಡ್ಡಮಾರ್ಗನಹಳ್ಳಿ ಪಂಚಾಯತಿ ಕಟ್ಟಬೇಕು ಅಂದ್ರೆ ನಮ್ಮ ಜಿ ಟಿ ದೇವೇಗೌಡರು ಸಾಹೇಬರು ಏನು ಅಭಿವೃದ್ಧಿ ಕೆಲಸದಲ್ಲಿ ಅವರು ನಮ್ಮ ಮನವಿಗೆ ಅವ್ರು ಸಲ್ಲಿಸಿ ಅವ್ರು ಏನ್ ಸ್ಪಂದಿಸಿದ್ರು ಅದರಿಂದ ಇವತ್ತು ಪಂಚಾಯತಿನ ಒಗ್ಗಟ್ಟಾಗಿ ತಗೊಬರೋಂಥ ಕೆಲಸನ ನಾವು ಇವತ್ತು ಮಾಡ್ತಾ ಇದೀವಿ.
ಶೆಟ್ಟಿನಾಯಕನಲ್ಲಿ ಒಂದು ಚಿಕ್ಕ ಗ್ರಾಮ, ಅದು ಕೂಡ ಚಿಕ್ಕಮ್ಮ, ವಿಶ್ವಕರ್ಮ ಸಮುದಾಯದ ಚಿಕ್ಕಮ್ಮನ್ನು ಕೂಡ ಅಧ್ಯಕ್ಷರು ಮಾಡಿ ಉಪಾಧ್ಯಕ್ಷಗಳನ್ನ ನಾಲ್ಕು ವರ್ಷದಿಂದ ನಿರಂತರವಾಗಿ ಒಗ್ಗಟ್ಟಾಗಿ ಮಾಡ್ಕೊಂಡು ಬಂದಿದ್ದಾರೆ. ಅವರೆಲ್ಲ ಸಮಾಜದವರು ಒಂದು ಚಿಕ್ಕ ಸಮಾಜ ವಿಶ್ವಕರ್ಮ ಸಮುದಾಯ, ಆ ಸಮುದಾಯದ ಮೇಲೆ ಪ್ರೀತಿ ಇಟ್ಟು ಇವರೆಲ್ಲರೂ ಸೇರಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಗ್ರಾಮ ಪಂಚಾಯತಿ ಅಷ್ಟು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಸಿಟಿ ವಿಧಾನಸಭಾ ಕ್ಷೇತ್ರದಲ್ಲಿ ದೊಡ್ಡಮಾರ್ಗನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ಯುವ ನಾಯಕನಾಗಿರ್ತಕ್ಕಂಥ ಮಹಾದೇವನ ನೇತೃತ್ವದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಅಧಿಕಾರ ಒಬ್ಬರು ಕೂತ್ಕೊಂಡ್ರೆ ಬಿಡೋದು ಕಷ್ಟ, ಆ ರೀತಿ ಮಾಡದೆ ಮಾತು ಕೊಟ್ಟಂತೆ ಪ್ರತಿಯೊಬ್ಬರು ಕೂಡ ನಡ್ಕೊಂಡ್ರು. ಇವತ್ತು ಪ್ರತಿಯೊಂದು ಹಳ್ಳಿಗೂ ಕೂಡ ಮೊದಲನೇ ಬಾರಿ ಕಮರಳ್ಳಿ ಸುಮಿ ಸುಮಿ ಸುಮಾ ಅವರು, ಎರಡನೇ ಬಾರಿ ಮಾದಳ್ಳಿ ಸುಮಿತಾ ಅವರು, ಮೂರನೇ ಬಾರಿ ನುಗ್ಗಳ್ಳಿ ವನಿತಾ ಅವರು. ನುಗ್ಗಳ್ಳಿಗೆ ಯಾವತ್ತೂ ಕೂಡ ಚಿಕ್ಕಳ್ಳಿ ಅದು ಯಾವತ್ತೂ ಆಗಿರಲಿಲ್ಲ. ನಾಲ್ಕನೇ ಬಾರಿಗೆ ಶೆಟ್ಟಿನಾಯಕನಲ್ಲಿ ಒಂದು ಚಿಕ್ಕ ಗ್ರಾಮ, ಅದು ಕೂಡ ಚಿಕ್ಕಮ್ಮ, ವಿಶ್ವಕರ್ಮ ಸಮುದಾಯದ ಚಿಕ್ಕಮ್ಮನ್ನು ಕೂಡ ಅಧ್ಯಕ್ಷರು ಮಾಡಿ ಉಪಾಧ್ಯಕ್ಷಗಳನ್ನ ನಾಲ್ಕು ವರ್ಷದಿಂದ ನಿರಂತರವಾಗಿ ಒಗ್ಗಟ್ಟಾಗಿ ಮಾಡ್ಕೊಂಡು ಬಂದಿದ್ದಾರೆ. ಅವರೆಲ್ಲ ಸಮಾಜದವರು ಒಂದು ಚಿಕ್ಕ ಸಮಾಜ ವಿಶ್ವಕರ್ಮ ಸಮುದಾಯ, ಆ ಸಮುದಾಯದ ಮೇಲೆ ಪ್ರೀತಿ ಇಟ್ಟು ಇವರೆಲ್ಲರೂ ಸೇರಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಗ್ರಾಮ ಪಂಚಾಯಿತಿ ಅಷ್ಟು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವರೆಲ್ಲ ಎಲ್ಲ ಅಧ್ಯಕ್ಷರುಗಳು ಕೂಡ ಪ್ರಾಮಾಣಿಕತೆಯಿಂದ ಅಧ್ಯಕ್ಷರಾದವರು ರಾಜೀನಾಮೆ ಕೊಟ್ಟು, ಉಪಾಧ್ಯಕ್ಷ ಆದವರು ಅಧ್ಯಕ್ಷ ಆದವರು ಮತ್ತೊಬ್ಬರು ಅಧ್ಯಕ್ಷ ಅವಕಾಶ ಕೊಟ್ಟು, ಉಪಾಧ್ಯಕ್ಷ ಆದವರು ಮತ್ತೊಬ್ಬರು ಉಪಾಧ್ಯಕ್ಷ ಕೊಟ್ಟು ಮಾಡ್ಕೊಂಡು ಹೋಗ್ತಕ್ಕಂಥ ಒಂದು ಮಾದರಿ ಪಂಚಾಯಿತಿ ಆಗಲಿಕ್ಕೆ ಆ ಎಲ್ಲ ಮುಖಂಡರುಗಳು, ನಮ್ಮ ಸದಸ್ಯರುಗಳು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಮಾಡ್ಕೊಂಬಂದು ಅವಿರೋಧವಾಗಿ ವಿಶ್ವಕರ್ಮ ಸಮುದಾಯವನ್ನು ಇವತ್ತು ಆಯ್ಕೆ ಮಾಡಿರ್ತಕ್ಕಂಥದ್ದು ನಮಗೆಲ್ಲರೂ ಕೂಡ ಒಂದು ಸಂತೋಷದ ವಿಚಾರ. ಯಾವುದೇ ವಿಶ್ವಕರ್ಮಕ್ಕೆ ಸೀಮಿತ ಮೀಸಲಾತಿ ಇಲ್ಲದೆ ಅದಕ್ಕೆ ಹೇಳ್ತಕ್ಕಂಥದ್ದು ಎಲ್ಲರ ಪ್ರೀತಿ ವಿಶ್ವಾಸವನ್ನು ಗಳಿಸ್ಕೊಂಡ್ರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಸ್ವಚ್ಛತೆ, ಪರಿಸರ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ, ವಿದ್ಯುತ್ ಶಕ್ತಿ, ಕುಡಿಯೋ ನೀರು ಇವೆಲ್ಲವನ್ನು ಕೂಡ ಮಾಡ್ಕೊಂಡು ಹೋಗ್ತಕ್ಕಂಥದ್ದಕ್ಕೆ ಮಹಾತ್ಮ ಗಾಂಧೀಜಿಯವರು ಹೇಳಿದ ರೀತಿ ಆ ಗ್ರಾಮ ಪಂಚಾಯಿತಿಯನ್ನು ಒಗ್ಗಟ್ಟಾಗಿ ಮಾಡ್ಕೊಂಡು ಹೋಗಿರೋದಕ್ಕೆ ಅವರು ಎಷ್ಟೇ ವೈಮನಸ್ಸುಗಳಿರಲಿ ಎಲ್ಲ ಬಿಟ್ಟು ಒಗ್ಗಟ್ಟಾಗಿ ಮಾಡಿದ್ದಾರೆ. ವಿಶೇಷವಾಗಿ ಮಹಾದೇವ್ ಅವರು ಅದಕ್ಕೆ ಹೆಚ್ಚು ಜವಾಬ್ದಾರಿಯನ್ನು ತಗೊಂಡು ಮಾಡ್ಕೊಂಡು ಬಂದಿದ್ದಾರೆ. ಮಹಾದೇವ್ ಅವ್ರಿಗೆ, ಅವರೆಲ್ಲ ನಾಯಕರುಗಳಿಗೆ, ಮುಖಂಡರುಗಳಿಗೆ, ಅಧ್ಯಕ್ಷರಾಗಿ ತ್ಯಾಗ ಮಾಡಿರೋರಿಗೆ, ಉಪಾಧ್ಯಕ್ಷರಾಗಿ ಸೇವೆ ಮಾಡಿರೋರಿಗೆ, ತ್ಯಾಗ ಮಾಡಿರೋರಿಗೆ ಎಲ್ರಿಗೂ ನಾನು ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ಇದೇ ರೀತಿ ಮುಂದೆಯೂ ಕೂಡ ಒಗ್ಗಟ್ಟಾಗಿ ಮಾಡ್ಕೊಂಡು ಹೋದರೆ ಜನ ನಂಬ್ತಾರೆ ಈಗ. ಯಾಕೆಂದರೆ ಯಾರಿಗಾರು ಮಾಡಿದ್ರೆ ಇಲ್ಲಪ್ಪ ಅವ್ನು ರಾಜೀನಾಮೆ ಕೊಡ್ತಾನೆ, ಮಾತು ಕೊಟ್ಟಂತೆ ಅಂತೇಳಿ ಆ ನಂಬಿಕೆ ವಿಶ್ವಾಸವನ್ನು ಉಳಿಸ್ಕೊಂಡು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕೂಡ ಉಳಿಸಿದ್ದಾರೆ. ನಿಜವಾಗಿ ಅವ್ರನ್ನ ನಾನು ತುಂಬ ಹೃದಯದಿಂದ ಅಷ್ಟೇ ಕೆಲಸನೂ ಕೂಡ ಮಾಡಿದ್ದಾರೆ. ಆ ಪಿ ಡಿ ಒ ರುಕ್ಮಾಂಗದ ಅಂತ ಬುದ್ಧಿವಂತ ಪಿ ಡಿ ಒನೂ ಇದ್ದಾನೆ, ಇವ್ರ ಜೊತೆ ಸೇರ್ಕೊಂಡು ಅವನು ಉತ್ತಮ ಕೆಲಸ ಮಾಡಿದ್ದಾನೆ ರುಕ್ಮಾಂಗದನು ಕೂಡ. ಆದ್ದರಿಂದ ನಿಜವಾಗ್ಲೂ ವಿಶೇಷವಾಗಿ ನಾನೊಬ್ಬ ಶಾಸಕನಾಗಿ ನನಗೆ ಅತ್ಯಂತ ಸಂತೋಷ ಆಗಿದೆ. ಅವ್ರನ್ನ ತುಂಬ ಹೃದಯದಿಂದ ಅಭಿನಂದಿಸ್ತೇನೆ. ಮುಂದೆ ಇದೇ ರೀತಿ ಹೋಗಲಿ ಅಂತೇಳಿ ಅವ್ರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೇನೆ.
ನಮಗೆ ದೊಡ್ಡಮಾರ್ಗನಹಳ್ಳಿ ಪಂಚಾಯಿತಿ ಕಟ್ಟಬೇಕು ಅಂದ್ರೆ ನಮ್ಮ ಜಿ ಟಿ ದೇವೇಗೌಡರು ಸಾಹೇಬರು ಏನು ಅಭಿವೃದ್ಧಿ ಕೆಲಸದಲ್ಲಿ ಅವರು ನಮ್ಮ ಮನವಿಗೆ ಅವ್ರು ಸಲ್ಲಿಸಿ ಅವ್ರು ಏನು ಸ್ಪಂದಿಸಿದ್ರು ಅದರಿಂದ ಇವತ್ತು ಪಂಚಾಯತಿನ ಒಗ್ಗಟ್ಟಾಗಿ ತಗೊಬರೋಂಥ ಕೆಲಸನ ನಾವು ಇವತ್ತು ಮಾಡ್ತಾಯಿದ್ದೀವಿ. ಇವತ್ತು ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ನಮ್ಮ ಜಿ ಟಿ ದೇವೇಗೌಡರು ಸಾಹೇಬರು ಅವರು ಫಸ್ಟ್ ಸ್ಟಾರ್ಟಿಂಗ್ ಎಲ್ಲ ಒಗ್ಗಟ್ಟಾಗಿ ಹೋಗಿ ಅಂತ ಏನು ಹೇಳಿದ್ರು, ಅದೇ ರೀತಿ ನಾನು ಒಗ್ಗೂಡಿಸ್ಕೊಂಡು ಎಲ್ಲರನ್ನೂ ಜೊತೆಲಿ ಕಟ್ಕೊಂಡು ಯಾರೇ ಸಣ್ಣ ಪುಟ್ಟ ವ್ಯತ್ಯಾಸ ಆದ್ರೂ ನಾವು ಅದನ್ನು ಅಲ್ಲೇ ಸರಿ ಮಾಡ್ಕೊಂಡು ಒಗ್ಗಟ್ಟಾಗಿ ಬಂದಿದ್ದೀವಿ. ಅದೇ ರೀತಿ ನನಗೂ ಅಲ್ಲಿರೋಂಥ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಮುಖಂಡರುಗಳು, ಆ ಪಂಚಾಯತಿಲಿ ಇನ್ನೂ ಕೆಲವು ಜನ ಬರಬೇಕಾಗಿತ್ತು, ಬಂದಿಲ್ಲ, ಅವ್ರುಗಳು ಬರಬೇಕು. ಮತ್ತು ಅಲ್ಲಿರೋಂಥ ಒಗ್ಗಟ್ಟು ತುಂಬ ಚೆನ್ನಾಗೈತೆ. ಮತ್ತು ಅಭಿವೃದ್ಧಿ ಕೆಲಸದಲ್ಲೂ ನಮ್ಮ ಸೈ ಜಿ ಟಿ ದೇವೇಗೌಡರು ಸಾಹೇಬರು ಪ್ರತಿ ಹಳ್ಳಿಗೂ ನಮಗೆ ದೊಡ್ಡ ಮಾರ್ಗವಣಿಗಳಿಗೆ ನಾಲ್ಕು ಕೋಟಿ ಅಷ್ಟು ನಾವು ಹಣ ಬಿಡುಗಡೆ ಮಾಡಿದರು. ಮತ್ತು ನುಗ್ಗಳಿಗೆ ಒಂದು ಕೋಟಿ ಹಣ ಬಿಡುಗಡೆ, ಈಗ ಹೆಚ್ಚಿನ ಕೆಲಸಕ್ಕೆ ಇನ್ನೂ ಹೆಚ್ಚಿನ ಹಣಗಳನ್ನ ಬಿಡುಗಡೆ ಮಾಡಿಸ್ತವ್ರೆ. ಯಾವುದೇ ಸರ್ಕಾರ ಬಂದರೂ ನಾನು ಎಷ್ಟೋ ಮಾಧ್ಯಮದಲ್ಲಿ ಹೇಳಿದ್ದೀನಿ, ಜಿ ಟಿ ದೇವೇಗೌಡರು ಸಾಹೇಬರು ಎಲ್ಲ ಸರ್ಕಾರದಲ್ಲೂ ಯಾರೇ ಮುಖ್ಯಮಂತ್ರಿ ಆದರೂ ಅವ್ರ ಜೊತೆ ವಿಶ್ವಾಸ ಪಡೆದು ಅವ್ರ ಜೊತೆಲಿ ಏನು ಅಭಿವೃದ್ಧಿ ಕೆಲಸಕ್ಕೆ ಏನು ಅನುದಾನನ ಬಿಡುಗಡೆ ಮಾಡಿಸ್ಬೇಕು ಅದನ್ನು ಮಾಡ್ಕೊ ಬಂದವ್ರೆ. ಅದರಿಂದ ಇವತ್ತು ನಮ್ಮ ಚಾಮುಂಡೇಶ್ವರಿಲಿ ನಮ್ಮ ಜಿ ಟಿ ದೇವೇಗೌಡರ ಆಶೀರ್ವಾದ ಇರೋವರೆಗೂ ನಮ್ಮ ಸಂಘಟನೆ ಹಿಂಗೆ ಗಟ್ಟಿಯಾಗಿರುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಅವರು ಇನ್ನೂ ಇರೋವರೆಗೂ ಚಾಮುಂಡೇಶ್ವರಿಲಿ ಗೆದ್ದೇ ಗೆಲ್ತಾರೆ. ಆ ರೀತಿ ನಾವೆಲ್ಲ ಸಾಕ ಅವ್ರಿಗೆ ಜೊತೆ ನಿಂತ್ಕೊಂಡು ನಾವು ಒಂದೊಂದು ಮೂಲೆಯಲ್ಲಿ ಏನೇನು ಅವ್ರಿಗೆ ಮಾಡಬೇಕು ಆ ಥರ ನಮ್ಮ ಕೈಯಲ್ಲೂ ಆದಂಥ ಸಹಾಯಗಳನ್ನು ನಾವು ಅವ್ರ ಜೊತೆಗೆ ನಿಂತ್ಕೊಂಡು ಮಾಡ್ಕೊಡ್ತೀವಿ. ಇವತ್ತು ಅವ್ರ ಆಶೀರ್ವಾದ ಇರೋದ್ರಿಂದ ನಾವೆಲ್ಲ ಗಟ್ಟಿಯಾಗಿ ನಿಲ್ಲಕ್ಕಾಗಿದೆ. ಅದು ಮೂರು ಬಾರಿ ಹ್ಯಾಟ್ರಿಕ್ ಅಂತ ನಾನೇ ಫಸ್ಟ್ ಹೇಳಿದ್ದು. ಆ ಮೂರನೇ ಬಾರಿ ಹ್ಯಾಟ್ರಿಕ್ ಮಾಡೇ ಮಾಡ್ತಾರೆ. ಯಾರು ಇರಲಿಲ್ಲ ಅಂತಂದ್ರೂ ಅವ್ರ ವೈಯಕ್ತಿಕ ದ್ವೇಷಕ್ಕೋಸ್ಕರ ಅವ್ರು ಹೋಗೋರೆ ಹೊರತು ಯಾವುದೇ ವಿಚಾರದಲ್ಲಿ ಜಿ ಟಿ ದೇವೇಗೌಡರು ಸಾಹೇಬ್ರು ಅವ್ರಿಗೆ.